ಅಬ್ಬಬ್ಬಬ್ಬಬ್ಬಬ್ಬ, ಯುಗಾದಿ ಹಬ್ಬದ ಇನ್ನು ಮುಂದೆ ಮಳೆ ಬಂದತ್ತೆ ಅಂತ ಹೇಳ್ತಾರಲ್ಲ, ನಿಜವಾದ ಸತ್ಯ. ಏನು ಗಂಟೆ ಬಂತತ್ಲಾಗೆ, ಗಂಟೆ ಬಂದಕ್ಕೆ ಮಳೆಗಾಲನೇ ಬಂದಂಗಾಗತ್ತೆ. ಯುಗಾದಿ ಹಬ್ಬಕ್ಕೆ. ಇನ್ನು ಯುಗಾದಿ ಹಬ್ಬ 4-5 ದಿನ ಅನ್ನಂಗೈತೆ. ಎಲ್ಲರೂ ಅವ್ರ ಕೆಲಸದಲ್ಲಿ ತೊಡ್ಕೊಂಡಿದಾರೆ ಅತ್ಲಾಗೆ. ನಮ್ಮಲ್ಲಿ ಇದಾರೆ ಅತ್ಲಾಗೆ. ಧೂಳು ತೆಗಿ ತೆಗಿ ತೆಗಿತಾನೆ ಇದೆ, ಇನ್ನ ಮುಗಿಯಂಗಿಲ್ಲ, ಇವ್ರು ಬಿಡಂಗಿಲ್ಲ ಅತ್ಲಾಗೆ.
ಓಹೋಹೋ ರಂಗಜ್ಜ, ಬೆಳಗ್ಗೆಲ್ಲ ನೀವು ತೋಟದ ಹತ್ರ ಹೋಗಿ ಬರ್ತಾ ಇದ್ದೀರಾ? ನಮ್ಮದು ಅಷ್ಟೇ, ನಾವು ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ನೋಡಬೇಕು ಈ ಸರಿ ಫಸಲು ಹೆಂಗೆ ಬರ್ತದೆ ಅಂತ ಹೇಳ್ಬಿಟ್ಟು. ಈ ಸರಿ ಮಳೆ ಐತಾ ರಂಗಜ್ಜ?
ಯಪ್ಪ ಶಿವನೇ, ಇದೇನ್ರಿ ಸಾಹೇಬ್ರೆ ಹಿಂಗೆ ಕೇಳ್ತೀರಾ? ಈ ಪಾಟಿ ಬಿಸಿಲು ಹೊಡಿತೈತೆ ಅತ್ಲಾಗೆ. ಯುಗಾದಿ ಹಬ್ಬದ ಹಿಂದೆ ಮುಂದೆ ಮಳೆ ಬಂದೈತೆ ಅತ್ಲಾಗೆ. ಈ ಸರಿ ಎಷ್ಟು ಕಾವಿರುತ್ತೋ ಅಷ್ಟು ಚೆನ್ನಾಗಿ ಮಳೆ ಬರುತ್ತೆ ಅಂತ ನಿಯಮನೇ ಐತಲ್ರಿ ಸಾಹೇಬ್ರೆ. ಬರ್ರಿ, ಈ ಸರಿ ಏನ್ ನಿಮ್ದು ರಂಜಾನ್ ಜೋರು ಮಾಡ್ತೀರಾ ಹೆಂಗೆ?
ಅಯ್ಯೋ ಇದೇನು ರಂಗಜ್ಜ, ವರ್ಷಕ್ಕೆ ಎರಡು ಹಬ್ಬ ಚೆನ್ನಾಗಿ ಮಾಡ್ದಲೆ ಇನ್ನೇನು? ಇನ್ನೊಂದು ಬಕ್ರೀದೊಂದು ಮಾಡ್ತೀವಿ ನಾವು, ರಂಜಾನು, ಇನ್ನೊಂದು ಯಾವುದೋ ಈದ್ ಮಿಲಾದ್ ಇದೆಯಲ್ಲ. ಸುಮ್ಮ ಇರೋದೇ ಮೂರು ಹಬ್ಬ, ಅಷ್ಟು ಹಬ್ಬ ಮಾಡ್ದಂಗೆ ಇರೋಕ್ಕಾಗ್ತದೆ. ತುಂಬ ಚೆನ್ನಾಗಿ ಮಾಡ್ತೀವಿ. ನಿಮ್ಮದು ಈ ಸರಿ ಯುಗಾದಿ ಆದಿ ಚೆನ್ನಾಗಿ ಮಾಡ್ತೀರಾ ನೀವು?
ಹಂಗಂತೀರ? ನಮ್ದು ಇನ್ನೇನು ದಸರಾ ಬಿಟ್ರೆ ಯುಗಾದಿ, ಮಹಾಲಯ ಅಮಾವಾಸ್ಯೆ, ಈ ಥರ ಹಬ್ಬಗಳೇ ಮಾಡ್ಕೊಂಡು ಹೋಗ್ತೀವಿ. ಇನ್ನೇನು ಏಪ್ರಿಲ್ ತಿಂಗಳಲ್ಲಿ ಮಾರಮ್ಮನ ಜಾತ್ರೆ, ದುರ್ಗಾಂಬ ಜಾತ್ರೆ, ಹಿಂಗೆ ಅಮ್ಮನ ಜಾತ್ರೆಗಳು, ಭಾಳಷ್ಟು ಜಾತ್ರೆಗಳು ಇರ್ತವೆ. ಯುಗಾದಿ ದಸರಾ ದೊಡ್ಡ ಹಬ್ಬಗಳು ನಮಗೆ. ಆಯುಧ ಪೂಜೆ ಈ ಥರದವು. ಈ ಸರಿ ಯುಗಾದಿ ಹಬ್ಬ ನಾವು ಬಿಡೋಕ್ಕಾಗುತ್ತೆ? ಚಂದ್ರ ನೋಡ್ಬೇಕು, ನೀವು ಚಂದ್ರ ನೋಡ್ಬೇಕು. ನಾವು ಬೇವು ಬೆಲ್ಲ ತಿಂತೀವಿ, ನೀವು ನಾನ್ ವೆಜ್ ಊಟ ಮಾಡ್ತೀರಾ ಅಷ್ಟೇ ತಾನೇ?
ಹ್ಞೂ ಕಣ್ರಜ್ಜ, ಹಬ್ಬ ಮಾಡಬೇಕು ಮಾಡ್ಬೇಕು ಅತ್ಲಾಗೆ. ಹ್ಞೂ.
ಸರಿ ಕಣ್ರಿ ಸಾಹೇಬ್ರೆ. ಮನೆ ತೆಗೆ ಹಬ್ಬದ ಹೆಂಗೆ ಸಿದ್ಧತೆ ನಡೆದಿದೆ ನೋಡ್ಕೋಬೇಕತ್ಲಾಗೆ. ನಾವು ಕೈ ಜೋಡಿಸ್ಕೊಂಡು ಎಲ್ಲ ಕೆಲಸಗಳು ಬೇಗ ಮಾಡ್ಕೋಬೇಕು. ಇನ್ನೊಂದು 3-4 ದಿನ ಆಯ್ತು ಹಬ್ಬ ಅಷ್ಟೇ.
ಸರಿ ರಂಗಜ್ಜ, ಹೋಗ್ಬರ್ರಿ, ನಾವು ಒಂಚೂರು ಗದ್ದೆ ಕಡೆಗೆ ಹೋಗಿ ಬರ್ತೇವೆ.
ತೆಗೀರಿ, ಚೆನ್ನಾಗಿ ತೆಗೀರಿ. ಯುಗಾದಿ ಹಬ್ಬ ಇನ್ನೊಂದು 3-4 ದಿವಸ ಐತೆ. ಧೂಳು ತೆಗೆನ, ಪೇಂಟ್ ಏನ ಆಗೈತೆ ಅತ್ಲಾಗ ಒಂದು ಬಟ್ಟೆ ತಂದು ವರ್ಷನ ಮಾಡಂಗಿಲ್ಲ, ಎಲ್ಲ ನಾನು ಒಬ್ಳೆ ಮಾಡ್ಬೇಕು. ನನಗೂ ಮಾಡಿ ಮಾಡಿ ಸಾಕಾಗೈತೆ ಒಳಗಡೆಲ್ಲ. ಅಟ್ಲೀಸ್ಟ್ ಮುಂದ್ಲು ಮನೆಗಳೆಲ್ಲ ಪರಕೆ ತೆಗೆದು, ಪರಕೆ ಧೂಳು ತೆಗೆದು ಒರೆಸ್ಕೊಡ್ರಿ ನನಗೆ. ನನಗೂ ಮಾಡಿ ಮಾಡಿ ಸಾಕಾಗೈತೆ. ನಾನು ಇನ್ನ ಪಾತ್ರೆಗಳೆಲ್ಲ ತೊಳ್ಕೊಬೇಕು ಅತ್ಲಾಗೆ. ಹೇಳಿ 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 ಸಾಕಾಯ್ತು ಅತ್ಲಾಗೆ. ಬರೀ ತೋಟಕ್ಕೆ ಹೋಗೋದು, ಉಮೇಶಪ್ಪನ ಹೋಟ್ಲಾಗೆ ಕೂತ್ಕೊಂಡು ಟೀ ಕುಡಿಯೋದು, ಬರೀ ಮಾತಾಡೋದು, ಇವೇ ಆಯ್ತು ಅತ್ಲಾಗೆ.
ಅಯ್ಯೋ ಏಳೆ ಚೆನ್ನಾಗೈತಲ್ಲ, ಮತ್ತೆ ತೋಟದ ಹತ್ರ ಹೋಗೋದು ಬೇಡವೆ? ಮತ್ತೆ ಬೆಳೆಗಳು ನೀರು ಆಡ್ಸೋದು ಬೇಡವೆ? ತಲೆ ಕೆಟ್ಟೋಗಿರ್ತತೆ ಕೆಲಸ ಮಾಡೋತ್ಲಾಗೆ. ಉಮೇಶ್ ಅಣ್ಣ ಹೋಟ್ಲೋಗಿ ಒಂಚೂರು ಟೀ ಕುಡ್ಕೊಂಡು ಹಂಗೆ ಮಾತಾಡ್ಕೊಂಡು ಬರೋಣ ಅಂತ ಇರ್ತೀವಪ್ಪ ಅತ್ಲಾಗೆ. ಏನು ಸುಮ್ಮನೆ ಹೋಗೋಲ್ವಲ್ಲ. ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಹೋಗ್ಬಿಡ್ತೀವಿ, ಟೀ ಕುಡ್ಕೊಂಡು ಬರ್ತೀವಪ್ಪ ಅತ್ಲಾಗೆ. ಇವಾಗೇನು ಧೂಳು ತೆಗಿಬೇಕು ಅಷ್ಟೇ ತಾನೇ, ತಕ್ಕೊಡ್ತೀವಿ ಬಿಡತ್ಲಾಗೆ. ಅದೇನು ಬ್ರಹ್ಮವಿದ್ಯೆನೆ, ತಟಪಟ ತಟಪಟ ತೆಗೆದಾಕ್ಬಿಡ್ತೀನಿ ಧೂಳನ್ನ.
ಬರೀ ಮಾತಾಯ್ತು, ಒಂಚೂರು ಕೆಲಸನೇ ಆಗ್ಲಿಲ್ಲ.
ಉಶ್ಶಪ್ಪ, ನೋಡತ್ತೆ ಹೆಂಗ್ ಧೂಳೈತೆ. ಮ್ಯಾಕ್ ನೋಡ್ಬೇಡ್ವೆ, ಧೂಳಮ್ಮ ಕಣ್ಣಿಗೆ ಹೋದತ್ತ ಮೇಲೆ.
ಹ್ಞೂ.
ಇನ್ನು ಬೇಗ ಬೇಗ ತೆಗೀರಿ ಅತ್ಲಾಗೆ. ನಾನು ಅತ್ಲಾಗೆ ಹಿಂದ್ಗಡೆಯಿಂದ ಒಂಚೂರು ಬಕೆಟಲ್ಲಿ ನೀರು ತಂದು ಕೊಡ್ತೀನಿ. ಚೇರ್ ಅದು ಒರ್ಸ್ಕೊಡಿರಂತ ಅತ್ಲಾಗೆ. ಇನ್ನು ಪಾತ್ರೆ ತೊಳೆ ಇದಾವೆ ರಾಶಿ, ಅವನ್ನ ತೊಳ್ಕೊಬೇಕು. ಹಂಗೆ ಇವತ್ತ ಸಂಜೆಗೆ ದಿನಸಿ ಪದಾರ್ಥಗಳೆಲ್ಲ ಬೇಕು ಅತ್ಲಾಗೆ. ಬರ್ಕೊಂಡು ಒಂದು ಪಟ್ಟಿ ಮಾಡ್ಕೊಂಡು ಬಟ್ಟೆ ಅಂಗಡಿನ ತಂದ್ಬಿಡ್ರಿ ಅತ್ಲಾಗೆ. ದಿನಸಿ ಪದಾರ್ಥಗಳೆಲ್ಲ. ಈ ಸರಿ ಜೋರಾಗಿ ಅಡುಗೆ ಮಾಡ್ಬೇಕು ಈ ಸರಿ ನಾನು. ಅಲ್ಲ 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 ಅಲ್ಲ, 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 ಇದು ಕಂಡ್ರ ದಂಪತಿಗಳಂತಂದ್ರೆ. ನೋಡತ್ಲಾಗೆ. ದಂಪತಿಗಳಂದ್ರೆ ಇದು ನೋಡ್ ಕಲಿಬೇಕು ನಮ್ಮೂರು ಜನ.
ಓಹೋ, ರಂಗೋಜವರು. ನೋಡ್ರಿತ್ಲಾಗ ಯುಗಾದಿ ಹಬ್ಬದ ಸಂಭ್ರಮ ನಮ್ಮಲ್ಲಿ ಹೆಂಗೈತೆ, ಸಿದ್ಧತೆ ಸ್ವಚ್ಛತೆ ಎಲ್ಲ ನಡೀತೈತೆ ಅತ್ಲಾಗೆ.
ನಡೀಲ್ ನಡೀಲಪ್ಪ, ನಮ್ಮೂರಾಗೆ ನಿಮ್ಮಂತ ಗಂಡ ಹೆಂಡತಿ ಇರೋದು ನಮಗೊಂಥರ ಹೆಮ್ಮೆ. ನೋಡ್ರಿ, ಗಂಡ ಹೆಂಡತಿ ಸೇರ್ಕೊಂಡು ಹೆಂಗೆ ಯುಗಾದಿ ಹಬ್ಬ ಸ್ವಚ್ಛತೆ ಮಾಡ್ತಿದ್ದೀರಾ. ಏನಮ್ಮ ಸುಂದ್ರಮ್ಮ, ನೀನು ಒಂಚೂರು ಕೆಲಸ ಮಾಡೋದಲ್ವೇನಮ್ಮ? ಅಯ್ಯೋ ರಂಗಜ್ಜ, ನೋಡಜ, ನೀನು ಹಿಂಗಂತೀಯ. ನಾನು ಒಳಗಡೆಲ್ಲ ಧೂಳು ತಕೊಂಡು ಒಳಗಡೆ ಗೋಡೆ ಎಲ್ಲ ಬಟ್ಟೆ ತಂದು ಒರ್ಸ್ಕೊಂಡು ಹಸಿ ಬಟ್ಟೆ ಮಾಡ್ಕೊಂಡು ಒರ್ಸ್ಕೊಂಡು ಬಂದೀನಿ. ಇವ್ರು ನೋಡಿಲಿ ಬರೀ ತೋಟಕ್ಕೆ ಹೋಗ್ತಾರೆ, ಟೀ ಹೋಟ್ಲ್ ಹತ್ರ ಹೋಗೋದು, ಬರೀ ಅವ್ರ ಹತ್ರ ಮಾತಾಡೋದು, ಇವ್ರ ಹತ್ರ ಮಾತಾಡೋದು, ಹಂಗೆ ಮಾಡಿದ್ರೆ ಆಯ್ತೆ. ಎಲ್ಲ ಕೆಲಸ ನಾನೇ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮುಂದೆ ಮನೆ ಒರ್ಸ್ಕೊಟ್ರಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಕ್ಕೆ ಇಟ್ಟಿದ್ದೀನಿ ನಾನು. ಸರಿ ರಂಗಜ್ಜ. ಹೌದೇನಮ್ಮ? ಹಂಗೇನಮ್ಮ, ಹಂಗೆ ಮಾಡ್ಸತ್ಲಾಗೆ. ಕೆಂಚಪ್ಪರೇ ಮಾಡ್ರಿ, ಚೆನ್ನಾಗಿ ಕೆಲಸ ಮಾಡ್ರಲ್ಲ. ಯುಗಾದಿ ಹಬ್ಬ ಇನ್ನೊಂದು 3-4 ದಿವಸ ಐತೆ, ಚೆನ್ನಾಗಿ ಸ್ವಚ್ಛ ಮಾಡ್ಕೊಳ್ರಿ ಮನೆನ. ಪುಟ್ಟರಂಗಜ್ಜಿ ಅವರು ಎಲ್ಲ ದಿನಸಿ ಪದಾರ್ಥಗಳೆಲ್ಲ ತಗೊಂಬಂದ್ರ? ತಗೊಂಬಂದಿತ್ತ ಬಿಡ್ರಿ ಅವರು, ನಮ್ಗಿಂತ ಜೋರಾಗಿರ್ತಾರೆ ಅವರು, ಹಂಗಾಗಿ. ನಿಮ್ಮ ಮನೇಲೇನು ನೀವು ಬೇಕಾದ್ರೆ ತಂದು ಕೊಡ್ತಾರೆ, ಇಲ್ಲ ಕರಿಯಪ್ಪನವ್ರು ಬೇಕಾದ್ರೆ ತಂದು ಕೊಡ್ತಾರೆ. ಪುಟ್ಟರಂಗಜ್ಜಿ ಶಿವಮ್ಮ ಅಡುಗೆ ಮಾಡ್ಕೊಂಡು ಚೆನ್ನಾಗೆಲ್ಲ ಮಾಡ್ಕೊಂಡು ಹೋಗ್ತಾರೆ ಬಿಡ್ರಿ. ನಮ್ಮ ಮನೇಲಿ ಮಾತ್ರ ನಮ್ಮ ಯಜಮಾನ್ರು ಒಬ್ಬರೇ ಎಲ್ಲ ಕಷ್ಟ ಪಡ್ಬೇಕಲ್ಲ. ಅದು ಸರಿನೇ, ಏನ್ ಮಾಡೋಕ್ಕಾಗತ್ತೆ, ಎಲ್ಲ ದಿನಸಿ ಪದಾರ್ಥಗಳು ಬಂದ್ಲೇ ಹೋದ ವಾರ ಬರ್ಕೊಟ್ಟಿದ್ರು, ಎಲ್ಲ ತಂದ್ಕೊಟ್ಟಿದ್ದೀನಿ ನಾನು.
ಇದೇ ನಿಂಗೆ ಹಿಂಗ್ ಬಂದ್ಬಿಟ್ರಿ ನಮ್ಮನೆ ಕಡೆ ನೀವು?
ಬೆಳಗ್ಗೆಲ್ಲ ತೋಟಕ್ಕೆ ಹೋಗಿದೆ, ತೋಟದಿಂದ ವಾಪಸ್ ಬರ್ಬೇಕಾದ್ರೆ ಸಾಹೇಬ್ರು ಸಿಕ್ಕಿದ್ರು. ಹಂಗೆ ಅವ್ರು ರಂಜಾನ್ ಹತ್ರ ಮಾತಾಡ್ತಿದ್ದೆ ಅತ್ಲಾಗೆ, ಅವರು ನಮ್ಮ ಯುಗಾದಿ ಬಗ್ಗೆ ಮಾತಾಡಿದ್ರು ಅತ್ಲಾಗೆ, ಇಬ್ರು ಮಾತಾಡ್ಕೊಂಡು ಅವ್ರು ಹಂಗೆ ಗದ್ದೆಗೆ ಹೋದ್ರು. ನಾನು ಹಿಂಗೆ ಹೋಗ್ತೀನಿ ಅತ್ಲಾಗ, ನೀವು ಕೆಲಸ ಮಾಡೋದು ನೋಡಿ ನನಗೆ ಖುಷಿ ಆಗ್ಬಿಡ್ತತ್ಲಾಗೆ, ಅದಕ್ಕೆ ಒಂದೆರಡು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅತ್ಲಾಗೆ. ಯುಗಾದಿ ಹಬ್ಬದ ಬಗ್ಗೆ. ನೀವು ಈ ಸರಿ ಬೇವು ಬೆಲ್ಲ ಏನಾದ್ರು ಸಿಗ್ಲ ಅಂತ ಹೇಳ್ರಿ, ನಾನೇ ತಂದು ಕೊಡ್ತೀನಿ ಅತ್ಲಾಗೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ ರಂಗಜ್ಜ. ಬೇವು ತಂದ್ಕೊಟ್ರಿ ಸಾಕು, ಬೇವು ಬೇವಿನ ಸೊಪ್ಪು ಬೆಲ್ಲ ನಾವು ತಂದ್ಕೊಂಡಿದ್ದೀವಿ. ತಂದ್ಕೊಂಡಿದ್ದ ತರದ್ರಾಗ ಇದ್ದೀವಿ ನಾವು. ಇವತ್ತು ಎಲ್ಲ ಪಟ್ಟಿ ಮಾಡ್ಕೊಂಡು ಬಟ್ಟೆ ಅಂಗಡಿಯಿಂದ ಎಲ್ಲ ದಿನಸಿ ಪದಾರ್ಥಗಳೆಲ್ಲ ಹಬ್ಬದ ಸಾಮಾನುಗಳೆಲ್ಲ ತರೋದಷ್ಟೇ. ಇನ್ನು ಬಟ್ಟೆಗಳೆಲ್ಲ ಇನ್ನೂ ತಗೊಂಡಿಲ್ಲ. ನಮ್ಮ ಹೋದ ವರ್ಷ ತಂದವೆ ಇದಾವೆ ಅತ್ಲಾಗೆ, ಒಂದು 6 ತಿಂಗಳವು, ಅವನ್ನ ಇಟ್ಕೊಂತೀವಿ ಅತ್ಲಾಗೆ.
ಹಳೆವೇ ಬೇಕಾದ ಸೀರೆ ಅದಾವೆ. ಅವನ್ನೇ ಉಟ್ಕೊಂಬಲ್ಲ ನೀನು, ಅವನ್ನೇ ಒಳ್ಳೆ ನೋಡಿ ತಗೊಂಡು ಉಟ್ಕೊಳಮ್ಮ. ನನಗೇನು ಬಿಳೆ ಪಂಚೆ ಬಿಳೆ ಶರ್ಟ್ ಅದಾವೆ. ಅವನು ಇಟ್ಕೊಂಡು ಅವನ್ನ ಇಟ್ಕೊಂಡು ಹಬ್ಬ ಮಾಡ್ತೀನಿ ಸರಿ.
ಸರ್ಕಂಡ್ ಕಂಚಪ್ಪರೇ, ಸರ್ಕಂಡ್ ಸುಂದ್ರಮ್ಮ, ಕೆಲಸ ಮಾಡ್ಕೊಳ್ರಿ. ಓದ್ತಾ ಇದ್ದತ್ಲಾಗೆ. ನಾನು ಹೋಗ್ತೀನಿ. ಹಿಂಗೆ ಮಾಡ್ತಾರೆ. ಒಳಗಡೆ ಹೋಗ್ಬಿಟ್ಟು ಒಂಚೂರು ನೀರು ತಂದು ಕೊಡ್ತೀನಿ ನಿಮಗೆ ಕುಡಿಯೋಕೆ, ಸುಸ್ತಾಗಿರ್ಬೇಕು.
ನಿಮ್ಮಲ್ಲ ರಂಗ. ಹೋಗತ್ಲ ಒಂದು ಬೀಡಿ ಹೊಡ್ಕೊಂಬರೋಣ ಪತ್ಲಾಗೆ.
ಹ್ಞೂ.
ನೋಡಿದೆ ಶಿವಮ್ಮ, ಇಡೀ ಬೀದಿ ತುಂಬ ಎಲ್ಲರ ಮನೇಲೂ ಲವಲವಿಕೆಯಿಂದ ಲಕ ಲಕ ಅಂತ ಹೇಳ್ಬಿಟ್ಟು ಮನೆಗಳೆಲ್ಲ ಸ್ವಚ್ಛ ಮಾಡ್ಕೊಂಬೋದು ಎಲ್ಲ ಮಾಡ್ಕೊಂತಾರೆ ಯುಗಾದಿ ಹಬ್ಬಕ್ಕೆ. ನಮ್ಮ ರಂಗಜ್ಜ ನೋಡು, ತೋಟಕ್ಕೆ ಹೋಗಿದ್ದು ಇನ್ನೂ ಬಂದಿಲ್ಲ. ದಿನಸಿ ಪದಾರ್ಥ ಏನೋ ತಂದಾಕತ್ತತ್ಲಾಗೆ ಒಂಚೂರು ಮನೆಗೆ ಸಹಕಾರ ಮಾಡೋದು ಬೇಡವೆ, ಧೂಳು ಪಾಳು ತಗೊಳಕ್ಕೆ, ಪಾತ್ರೆ ಗೀತ್ರೆ ಹಿಡಿದು ಹೊರಗೆ ಇಟ್ಕೊಡಕ್ಕೆ. ಇದೊಂದು ಐತೆ ಕರಿಯಪ್ಪ ಅನ್ನೋದು, ಹೋಗೋದು ಒಂಚೂರು ಉಯ್ಕೊಳ್ಳೋದು ಬಂದು ಗಲಾಟೆ ಮಾಡೋದು, ಹೋಗೋದು ಒಂಚೂರು ಉಯ್ಕೊಳ್ಳೋದು ಬಂದು ಗಲಾಟೆ ಮಾಡೋದು, ಇವೇ ಆಗ್ಬಿಟ್ಟೈತೆ ಅತ್ಲಾಗೆ. ನಮ್ಮ ಹೆಂಗಣ್ಣ ಬೇರೆ ಸ್ಕೂಲ್ ರಜೆ ಕೊಟ್ಟೈತೆ ಅತ್ಲಾಗೆ, ಆಡೋದೇ ಕೆಲಸ ಆಗ್ಬಿಟ್ಟೈತೆ ಅತ್ಲಾಗೆ. ಅದು ಹೆಂಗ ಸಣ್ಣ ಮಗ ಆಡ್ಕೊಂಡಿರ್ಲಿ ಬಿಡು. ಬೆಳಿಗ್ಗೆಲ್ಲ ಹೋಗಿದ್ದು ತೋಟಕ್ಕೆ. ಹಬ್ಬ ಹತ್ರ ಐತೆ, ಒಂಚೂರು ಸಹಾಯ ಮಾಡೋಣ ಮನೆಗೆ, ಸ್ವಚ್ಛ ಮಾಡ್ಕೊಂಬೇಕನ್ನೋದಿಲ್ಲ. ಬರೀ ಊರೂರು ತೋಟ ಮನೆ ಹೋಟ್ಲ್ ಅನ್ಕೊಂಡು ಸುತ್ತಾಡೋದೇ ಆಗೈತೆ ಅತ್ಲಾಗೆ.
ಇದು ಯಾಕೆ ಅದು ತೋಟಕ್ಕೆ ಹೋಗೋದು ಬೇಡ ಅತ್ಲಾಗೆ ನೀರು ಕಟ್ಟಕ್ಕೆ. ಇಲ್ಲ ಅಂದ್ರೆ ಏನಿಲ್ಲ, ಈ ಬೇಸಿಗೆಗೆ ನೀರು ಕಟ್ಟಲಿಲ್ಲ ಅಂದ್ರೆ ತೋಟ ಒಣಗೋಗ್ತಾವತ್ಲಾಗೆ.
ಏ ಸಾಕು, ಸುಮ್ ಕೂತ್ಕೊಳ್ಳೋ ಜೊತೆಗೆ ಸಾಕು. ನಮಗೂ ಮಾಡಿ ಮಾಡಿ ಸಾಕಾಗ್ಯದ ಅತ್ಲಾಗೆ. ನೀನು ನಿನ್ನ ಮಗ ಸೇರ್ಕೊಂಡು ಒಂಚೂರು ನನಗೆ ಸಹಾಯ ಮಾಡ್ರಿ ಅತ್ಲಾಗೆ, ಮನೆ ಸ್ವಚ್ಛ ಮಾಡ್ಬೇಕತ್ಲಾಗೆ. ಆ ಸುರೇಶ, ಸುಶೀಲಮ್ಮ, ಕೆಂಚಪ್ಪ, ಸುಂದ್ರಮ್ಮ ಅವ್ರು ನೋಡು, ಹೆಂಗೆ ಇಬ್ರು ಒಟ್ಟುಗೂಡ್ಕೊಂಡು ಕೆಲಸ ಮಾಡ್ಕೊಂತಾರೆ ಗಂಡ ಹೆಂಡ್ತಿರು. ನೀವು ಇದೀರ ಅತ್ಲಾಗೆ, ಬರೀ ತೋಟಕ್ಕೆ ಹೋಗೋದು ಬರೋದಾಗ್ಬಿಟ್ಟೈತೆ ಅತ್ಲಾಗೆ. ಇವತ್ತು ನಮ್ಮ ಜೊತೆ ನಿಂತ್ಕೊಂಡು ಎಲ್ಲ ಮಾಡ್ಕೊಡ್ರಿ ಅತ್ಲಾಗೆ.
ಆಯ್ತು ಬಿಡೆ, ಮಾಡ್ಕೊಡೋಣ ಅತ್ಲಾಗೆ. ಅದಕ್ಕೊಳ್ಳೆ ಮನೆ ಮುಂದೆ ನಿಂತ್ಕೊಂಡು ಕಿರ್ಚ ಆಡ್ತಾಳೆ ಅತ್ಲಾಗೆ. ಹ್ಞೂ ಮಮ್ಮ, ನೀವು ಅಷ್ಟೇ ನಮ್ಮ ಜೊತೆ ನಿಂತ್ಕೊಳ್ರಿ ಒಂಚೂರು, ನಮಗೂ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ ಅತ್ಲಾಗೆ. ಅವ್ರಿಗೂ ಹೇಳಿದ್ದೀನಿ, ಬರ್ತಾರೆ. ಆಯ್ತು ಬಿಡಮ್ಮ, ಅದ್ಯಾಕಂಗೆ ಸಪ್ಪೆ ಮುಖ ಮಾಡ್ಕೊಂಡು ನಿಂತ್ಕೊಂತೀಯ, ಮಾಡ್ಕೊಡ್ತೀವಿ. ಯಾರು ಯಾರು ನೀ ಯಾರು, ಎಲ್ಲಿಂದ ಬಂದೆ ಯಾವ ಊರು, ಯಾರು ಯಾರು ನೀ ಯಾರು, ಎಲ್ಲಿಂದ ಬಂದೆ ಯಾವ ಊರು, ಬದುಕಿದ್ದ ಜನರು ಇಲ್ಯಾರು ಬರರು, ಬದುಕಿದ್ದ ಜನರು ಇಲ್ಯಾರು ಬರರು, ಬಂದವರು ಉಳಿಯಲಾರರು.
ಮುಚ್ಚ ಬಾ, ಯಾವ ನಾನು ಸಾಕೋತ್ಲಾಗೆ. ಬರ ಇಲ್ಲ ಅತ್ತಿಗೆ. ನಾವಿಲ್ಲಿ ಯುಗಾದಿ ಹಬ್ಬಕ್ಕೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಆಟ ಆಡ್ಕೊಂಡು ಕೂತವ್ ನೀನು, ಬರ ಇಲ್ಲಿ. ಓ ಅತಿ ಆಯ್ತು ಉಂಟು.
ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಪಾಲಿಗೆ, ಅವಳೇ ದೈವವು. ಯಾಕಮ್ಮ ಸಿಟ್ಟಾಗಿದ್ಯಾ ನೋಡು, ನಾನು ಬಂದ್ಬಿಟ್ಟೆ.
ನೀನು ಹಾಡು ಪಾಡು ಹೇಳೋದು, ಅವ್ರ ಜೊತೆ ಮಾತಾಡೋದೆಲ್ಲ ನಿಲ್ಲಿಸ್ಬಿಟ್ಟು ಮನೆಗೆ ಜೋರು ಕೆಲಸ ಐತೆ, ಯುಗಾದಿ ಹಬ್ಬಕ್ಕೆಲ್ಲ ಸ್ವಚ್ಛ ಮಾಡ್ಕೋಬೇಕು. ನೀನು ನೀನು ಸೇರ್ಕೊಳ್ರಿ, ನಾನು ರಂಗ ಸೇರ್ಕೊಂಡು ಮಾಡ್ಕೊಂತೀವಿ. ನಮಗೂ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ಆ ರಂಗಜ್ಜ ನನ್ನ ಜೊತೆಗೆ ಇರ್ತತೆ. ನೀನು ಇವಳು ಸೇರ್ಕೊಂಡು ಎಲ್ಲ ಸ್ವಚ್ಛ ಮಾಡ್ರಿ. ಆ ಹುಡುಗ ಒಂಚೂರು ಆಡಕ್ಕೆ ಹೋಗೈತೆ, ಆಡ್ಕೊಂಡ್ ಬರ್ಲಿ ಅತ್ಲಾಗೆ.
ಹ್ಞೂ, ಆ ಮಗು ಹೆಂಗಣ್ಣ ಬರೋ ಮನೆಗೆ ಬರೋಷ್ಟೊತ್ತಿಗೆ ಮನೆಯೆಲ್ಲ ನಾವು ಸ್ವಚ್ಛ ಮಾಡಬೇಕು. ನೀವು ನನ್ನ ಜೊತೆ ಇರಿ, ಎಲ್ಲೋ ಹೋಗ್ಬೇಡ್ರಿ. ಆಯ್ತು ಆಯ್ತು ಅತ್ಲಾಗೆ, ಬೇಗ ಸ್ವಚ್ಛ ಮಾಡೋಣ ಅತ್ಲಾಗೆ. ಯುಗಾದಿ ಹಬ್ಬ ಈ ಸರಿ ಜೋರ ಮಾಡಬೇಕು, ನಾನು ಎಲ್ಲೂ ಹೋಗಲ್ಲ. ನಿಮ್ಮ ಜೊತೆನೇ ಸಹಕಾರ ಮಾಡ್ಕೊಂಡು ಎಲ್ಲ ಸ್ವಚ್ಛ ಮಾಡೋಣ.
ನಿಮ್ಮೂರಲ್ಲೂ ಯುಗಾದಿ ಹಬ್ಬಕ್ಕೆ ಸಿದ್ಧತೆ ಎಲ್ಲ ಮಾಡ್ಕೋತಿದ್ರ ಮನೇಲಿ? ಹಾಗಾದ್ರೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಇದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾರು ಇನ್ನೂ Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ.